ಈಗ ಒಂದು ನೆನ್ನೆ ಆದಂಥದ್ದು ಇದು ಪಾಪ ಇದು ಬರ್ಕೊಂಡಿದ್ದೀರಿ ಏನೋ ಒಂದೂವರೆ ಗಂಟೆ ಡ್ರಿಲ್ಲು ಏನೋ ಒಂದೂವರೆ ಗಂಟೆ ಗ್ರಿಲ್ಲು ಲೋಕಾಯುಕ್ತ ಕಚೇರಿ ಒಳಗೆ ಎಲ್ಲ ಬರ್ಕೊಂಡಿದ್ದೀರಿ ಸಂತೋಷ ಪಾಪ ನಿಮ್ಗೆ ಯಾರು ಮಾಹಿತಿ ಕೊಟ್ಟಿರ್ತಾರೆ ಗ್ರಿಲ್ಲು ಡ್ರಿಲ್ಲು ಬರ್ಕೊಂಡಿದ್ದೀರಿ ಅದಕ್ಕೆ ನನಗೆ ನಿಂಬು ಅಡ್ಗೆ ನನಗೇನು ಆಸೆ ಮಾಡೋಲ್ಲ ನನಗೆ ಬಹುಶಃ ಈ ರಾಜ್ಯದ ರಾಜಕಾರಣದಲ್ಲಿ ನೋಟಿಸೇ ಇಶ್ಯೂ ಆಗಿದೆ ನೋಟಿಸ್ನ ಸರ್ವ್ ಮಾಡಿದೆ ಯಾರಾದರೂ ಒಬ್ಬ ರಾಜಕಾರಣಿ ತನಿಖೆಗೆ ಒಳಪಟ್ಟು ಹೋಗಿರ್ತಕ್ಕಂಥ ವಿಷಯ ಇದ್ದರೆ ಕುಮಾರಸ್ವಾಮಿಯೇ ಮೊದಲನೇ ಅಲ್ಲಿಗೆ ಎರಡು ದಿವಸದಿಂದ ಪತ್ರಿಕೆಯಲ್ಲಿ ಬರೆದಿದ್ದೀರಿ ಕುಮಾರಸ್ವಾಮಿಗೆ ನೋಟಿಸ್ ಇಶ್ಯೂ ಆಯಿತು ಕುಮಾರಸ್ವಾಮಿ ನೋಟಿಸ್ ಇಶ್ಯೂ ಮಾಡಲಿಲ್ಲ ಮೇಲಿನ ಅಧಿಕಾರಿ ಯಾರೋ ಫೋನ್ ಮಾಡಿದರುಲ ಒಂದು ಪತ್ರಿಕೆಯಲ್ಲಿ ಲೀಕ್ ಮಾಡಿ ಬರೆಸಿದ್ದೀರಿ ಮೂರು ದಿವಸದಿಂದೆ ಯಾರು ಬರೆಸ್ದವರು ನೆನ್ನೆ ಮಧ್ಯಾಹ್ನ ಒಂದು ಚಾನಲ್ನಲ್ಲಿ ಕುಮಾರಸ್ವಾಮಿ ಹನ್ನೆರಡು ಗಂಟೆಗೆ ಹೊರಟಿದ್ದಾರೆ ನೇರವಾಗಿ ಲೋಕಾಯುಕ್ತ ಕಚೇರಿಗೆ ಬರ್ತಾ ಇದ್ದಾರೆ ನೋಟಿಸ್ ಇಶ್ಯೂ ಆಗಿತ್ತು ಇವತ್ತು ಕೊನೆ ದಿನ ಇದೆಲ್ಲ ಒಂದು ಚಾನಲ್ನಲ್ಲೂ ಓಡಿಸಿದ್ದೀರಿ ಯಾರು ನಿಮಗೆ ಕೊಟ್ಟಿದ್ದು ನಮ್ಮ ಚಾನಲ್ನ ಮುಖ ಸ್ನೇಹಿತರಿಗೆ ಲಿಂಕ್ ಮಾಡಿರೋದು ಮುಖ್ಯಮಂತ್ರಿ ಕಚೇರಿಯಿಂದೆ ಮಾಡಿರಬೇಕಲ್ವೇ ಪತ್ರಿಕೆಯಲ್ಲಿ ಬಂತಲ್ಲ ಮೂರು ದಿವಸದಿಂದ ನೋಟಿಸ್ ಇಶ್ಯೂ ಆಗಿದೆ ಅಂತ ಯಾರು ಇದನ್ನು ಕೊಟ್ಟವರು ಮಾಹಿತಿನಾ ಇದು ರಾಜ್ಯಪಾಲರ ಕಚೇರಿಯಿಂದಲೇ ಹೋಯ್ತಾ ಮಾಹಿತಿ ಈ ಮಾಹಿತಿ ಕೊಟ್ಟಿದ್ದು ರಾಜ್ಯಪಾಲರ ಅವ್ರ ಕಚೇರಿಯ ಸಿಬ್ಬಂದಿಗಳ ಕುಮಾರಸ್ವಾಮಿಗೆ ಲೋಕಾಯುಕ್ತ ನೋಟಿಸ್ ಕೊಟ್ಟಿರೋದು ಈ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಯ ಉದ್ದಟತನ ಏನು ಮೆಸೇಜ್ ಕೊಡ್ತೀರಿ ನೀವು ನಾನು ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ ಅದು ಆಮೇಲೆ ಬರ್ತೀನಿ ನಿನ್ನೆ ನಾನೇ ಸ್ವಯಂ ಪ್ರೇರಿತನ ಹೋಗಿ ಹೋಗಿ ಏನು ಪಾಪ ಇಪ್ಪತ್ತು ಪ್ರಶ್ನೆ ಪಾಪ ಇಟ್ಕೊಂಡಿದ್ದು ನಾನು ಅಧಿಕಾರಿಗಳು ಅಲ್ಲಿ ಕೆಳ ಹಂತದ ಅಧಿಕಾರಿಗಳ ಬಗ್ಗೆ ಚರ್ಚೆ ಮಾಡೋಲ್ಲ ಪಾಪ ಅವರು ಏನು ಮಾಡ್ತಾರೆ ಮೇಲ್ ಅಧಿಕಾರಿಗಳು ಸೂಚನೆ ಕೊಟ್ಟಿರ್ತಾರೆ ಮುಖ್ಯಮಂತ್ರಿ ಸೂಚನೆ ಕೊಟ್ಟಿರ್ತಾರೆ ಹೊರಗಡೆ ಇವತ್ತು ಅವ್ರದ್ದು ಏನು ಬರ್ತಾ ಇದೆ ಅವ್ರದ್ದೊಂದು ಮುಚ್ಚಾಕೊಳ್ಳೋದಕ್ಕೆ ಅಯ್ಯೋ ಕುಮಾರಸ್ವಾಮಿ ಏನೋ ಮಾಡ್ಬಿಟ್ಟವನೇ ಕುಮಾರಸ್ವಾಮಿಗೆ ನೋಟಿಸ್ ಬಂದೈತೆ ಅಂತ ಪ್ರಚಾರ ಡೈವರ್ಷನ್ ಬೇಕಲ್ಲ ಅವರಿಗೆ ಸರ್ಕಾರಕ್ಕೆ ಅದಕ್ಕಷ್ಟೇ ಆ ಪ್ರಕರಣ ಗಂಗೆನಳ್ಳಿ ಪ್ರಕರಣ ಅದು ಬಿಟ್ಟು ಅದರಿಂದ ಮುಂದೆ ಒಂದು ಹೆಜ್ಜೆ ಅವ್ರು ಏನೋ ಮಾಡೋಕ್ಕಾಗಲ್ಲ ರಾಜೀನಾಮೆ ಕೊಡಬೇಕಂತ ಕುಮಾರಸ್ವಾಮಿ ಬೇಲಳ್ಳವರು ಬೇರೆಳ್ಳಲ್ವಾ ಕುಮಾರಸ್ವಾಮಿ ಬೇಲಳ್ಳವ್ರೆ ರಾಜೀನಾಮೆ ಇನ್ನೂ ಯಾಕೆ ಕೊಟ್ಟಿಲ್ಲ ನರೇಂದ್ರ ಮೋದಿ ರಾಜೀನಾಮೆ ಯಾಕೆ ಕೊಟ್ಟಿಲ್ಲ ಈಗ ಅದಂತ ಹೊಸ ನಿರ್ಮಲಾ ಸೀತಾರಾಮನ್ ಅವರು ರಾಜೀನಾಮೆ ಕೊಟ್ಟಿಲ್ಲ ಯಾಕೆ ಕೊಡ್ಬೇಕು ರಾಜೀನಾಮೆ ನಿರ್ಮಲಾ ಸೀತಾರಾಮನ್ ಏನು ಅವರ ಒಕ್ಕ ತಗೊಂಡು ಅವ್ರ ನೆನ್ನೆ ಅದರಿಂದ ನೋಡಿದೆ ಬೆಳಗ್ಗೆ ಪತ್ರಿಕೆಯಲ್ಲಿ ಇದು ಎಲೆಕ್ ಇದು ಎಲೆಕ್ಟ್ರ ಬಾಂಡನ್ನ ಏನು ನಿರ್ಮಲಾ ಸೀತಾರಾಮನ್ ಅವರ ಪರ್ಸನಲ್ ಅಕೌಂಟ್ಗೆ ಹೋಗಿದೆಯಾ ಬಾಂಡು ರಾಜೀನಾಮೆ ಕೊಡೋಕ್ಕೆ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಮಾಡ್ಕಂಡವ್ರ ನಿಮ್ಮ ಥರ ಸರ್ಕಾರಿ ಭೂಮಿ ಅರವತ್ತೆರಡು ಕೋಟಿ ಆಸ್ತಿ ಅಂತ ನೀವೇ ಹೇಳ್ತೀರಿ ಬೆಲೆ ಇವತ್ತು ಅಂತ ಸರ್ಕಾರದ ಭೂಮಿ ಲಪ್ಟಾಯಿಸ್ಕೊಂಡು ನೀವು ಪಾಪ ಅವರೇರ ಮಾ ನಾಲ್ಕೈದು ಜನ ಮಂತ್ರಿಗಳು ಓ ಹೇಳಿದ್ರು ಎಳಿದ್ರು ಹೇಳಿದ್ರು ಛತ್ತರ ಹೆಸರಿನಲ್ಲಿ ಅದೇದ್ದು ಡಿನೋಟಿಫಿಕೇಷನ್ ಆಗಿದೆ ಗಂಗೆನಹಳ್ಳಿಲಿ ಇದಕ್ಕೆ ಉತ್ತರ ಕೊಡ್ಲಿ ಕುಮಾರಸ್ವಾಮಿ ಎಲ್ಲ ಹೇಳಿದ್ರು ಡಿನೋಟಿಫಿಕೇಷನ್ ಮಾಡ್ತಕ್ಕಂಥ ಪವರು ಸರ್ಕಾರಕ್ಕಿದೆ ಅದರಲ್ಲಿ ಪವರ್ ಇಲ್ಲ ಅಂತ ಹೇಳಲ್ಲ ನಾನು ಡಿನೋಟಿಫಿಕೇಷನ್ನ ಆದ ನಂತರ ನಡೆದಂಥ ಪ್ರಕರಣಗಳ ಬಗ್ಗೆ ಚರ್ಚೆ ಮಾಡ್ಕೊಳ್ಳಿ ಅದೆಲ್ಲ ಒಂದು ಭಾಗ ಅದಿರಲಿ ಇಲ್ಲಿ ಸಿದ್ದರಾಮಯ್ಯವ್ರ ಪ್ರಕರಣಕ್ಕೂ ಗಂಗೆನಳ್ಳಿ ಪ್ರಕರಣಕ್ಕೂ ಕೃಷ್ಣ ಬೈರೇಗೌಡ್ರೆ ವ್ಯತ್ಯಾಸ ಏನಿದೆ ಅನ್ನೋದು ಸ್ವಲ್ಪ ತೆಗೆದು ನೋಡಿ ನೀವು ಕಾನೂನು ಸಚಿವರಾಗಿ ಕೆಲಸ ಮಾಡಿರೋರು